ಓಕೆ, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಾವು ಸಜ್ಜೆ ರೊಟ್ಟಿ ಮಾಡೋದು ನೋಡೋಣ. ಸೊ ಸಜ್ಜೆ ರೊಟ್ಟಿ ಮಾಡಲಿ ಮಾಡೋಕ್ಕೆ ಇವಾಗ ನಾವು ತೊಗೊಂಡಿರೋ ಐಟಮ್ಸ್ ಅಂದರೆ ಒಂದು ಕೆ ಜಿ ಒಂದು ಒಂದರಿಂದ ಒಂದೂವರೆ ಕೆ ಜಿ ಸಜ್ಜೆ ಇದೆ. ಸೊ ಒಂದು ಒಂದು ಬೌಲು ಅಕ್ಕಿ, ಓಕೆ, ಒಂದು ಅರ್ಧ ಬೌಲು ಉದ್ದಿನಬೇಳೆ. ಸೊ ನೀವು ಇವಾಗ ಒಂದು ಬೌಲ್ ತೊಗೊಂಡ್ರೆ ಇಲ್ಲಿದೆ ಅಲ್ಲ, ಸೊ ಇದ್ರ ಅರ್ಧ ತೊಗೊಂಡ್ರೆ ಉದ್ದಿನಬೇಳೆ ಸಾಕು. ಓಕೆ, ಸೊ ಇಷ್ಟಾದಮೇಲೆ ಎರಡು ಮೆ ಅರಿಶಿನ ಪುಡಿ, ಅರಿಶಿನ ಹಾಕಿರೋದು. ಅರಿಶಿನ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಅದು ನಿಮಗೆ ರೊಟ್ಟಿಗೆ ಕಲರು ಚೆನ್ನಾಗಿ ಬರುತ್ತೆ. ಓಕೆ, ಸೊ ಇದೆಲ್ಲ ನೀವು ಮಿಲ್ಲಿಗೆ ಹಾಕಿಸ್ಕೊಂಬಂದ್ಮೇಲೆ ಜೋಳದ ಹಿಟ್ಟಿನ ಥರ ಬೇಯಿಸ್ಬೇಕು ಇದನ್ನು. ಸೊ ಇವಾಗ ನೋಡಿ, ಇವಾಗ ಮಿಲ್ಲಿಗೆ ಹಾಕಿಸ್ಕೊಂಬಂದಿರೋದು. ಸೊ ಈ ಥರ ಹಿಟ್ಟಿರತ್ತೆ. ಓಕೆ, ಸೊ ಇದು ಹಿಟ್ಟು ರೆಡಿ ಆದಮೇಲೆ ಏನು ಮಾಡ್ಕೊಳ್ಳಿ, ಒಂದು ಬೌಲಲ್ಲಿ ನೀರನ್ನು ಕಾಯಿಸ್ಕೊಳ್ಳಿ. ಸೊ ಜೋಳದ ಹಿಟ್ಟಿಗೆ ಏನಾಗ್ತದೆ, ನೀರು ಜಾಸ್ತಿ ಬೇಕಾಗತ್ತೆ, ಬಟ್ ನಮಗೆ ಸಜ್ಜೆಗೆ ಜಾಸ್ತಿ ಬೇಡ. ಯಾಕಂದರೆ ಸಜ್ಜೆಯಲ್ಲಿ ನಾವು ಉದ್ದಿನ ಬೇಳೆ ಹಾಕಿರ್ತೀವಿ, ಸೊ ಅದು ಸ್ವಲ್ಪ ಸ್ಟಿಕ್ಕಿ ಬರುತ್ತೆ, ಅದಕ್ಕೆ ಸ್ವಲ್ಪ ಇದ್ದರೆ ಸಾಕು. ಆಮೇಲೆ ಏನು ಮಾಡಿ, ಒಂದು ಸ್ಪೂನ್ ತಗೋರಿ. ಸ್ಪೂನ್ ತಗೊಂಡು ನೀವು ಇವಾಗ ಜೋಳದ ಹಿಟ್ಟಿಗೆ ಯಾವ ಥರ ಮಾಡ್ತೀರಲ್ಲ ಆ ಥರ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಓಕೆ, ಸೊ ಇವಾಗ ನಾವು ಹಿಟ್ಟು ಪ್ಯಾರಲಲ್ಲಿ ಆಗುವಾಗ ಒಂದು ತವೆ ಇಟ್ಕೊಂಡು, ರೊಟ್ಟಿ ತವೆ ಇದೆಯಲ್ಲ, ಲಾಸ್ಟ್ ಟೈಮ್ ತೋರಿಸಿದ್ವಲ್ಲ ಅದೇ ಥರ ತವೆ. ಸೊ ಇದು ನೋಡಿ ಈ ಥರ ಇರಬೇಕು ಲಿಪ್ಸ್ ಆಕಾರದಲ್ಲಿ. ಸೊ ಇವಾಗ ನಾವೊಂದು ಬೌಲಲ್ಲಿ ತಣ್ಣೀರು ಇಟ್ಕೊಂಡಿದ್ದೀವಿ. ತಣ್ಣೀರನ್ನ ಇದಕ್ಕೆ ಹಿಟ್ಟಿಗೆ ಹಾಕಿಬಿಟ್ಟು ಹದವಾಗಿ ನಾದಬೇಕು. ಓಕೆ, ಸೊ ಸ್ವಲ್ಪ ಹಾಕಿ. ಓಕೆ, ಹಾಂ ನೋಡಿ ಇವಾಗ ಹಿಟ್ಟು ರೆಡಿ ಆಯಿತು. ಸೊ ಇವಾಗ ನಾವು ಅರಿಶಿನ ಯೂಸ್ ಮಾಡ್ತಾ ಇರೋದು. ಅರಿಶಿನ ಒಂದು ಚಿಟಿಕೆ ಅರಿಶಿನ, ಇದು ನಮ್ಮ ತೋಟದಲ್ಲಿ ಬೆಳೆದಿರೋದು ಅರಿಶಿನ ತಂದಿರೋದು. ಸೊ ಇವಾಗ ಸಂಕ್ರಾಂತಿ ಇರೋದ್ರಿಂದ ನಾವು ಎಳ್ಳನ್ನು ಹಚ್ತಾ ಇದ್ದೀವಿ. ಎಳ್ಳು ತಿನ್ನೋದ್ರಿಂದ ನಮಗೆ ಬೋನ್ ಪ್ರಾಬ್ಲಮ್ಸ್ ಇದ್ದರೆ ಮತ್ತು ಡೈಜೆಷನ್ ಇದ್ದರೆ ತುಂಬ ಒಳ್ಳೆಯದು. ಸೊ ಎಳ್ಳನ್ನು ನೀವು ರಾ ಆಗಿ ತಿನ್ಬೋದು, ಅದು ತುಂಬ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಸೊ ಇವಾಗ ನೋಡಲ್ಲ, ಹಿಟ್ಟು ರೆಡಿ ಆಲ್ಮೋಸ್ಟ್ ಆಗ್ತಾ ಇದೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾದ್ತಾ ಇರಿ. ಓಕೆ, ಪ್ಯಾರಲಲ್ಲಿ ಏನಾಗಿದೆ, ಇಲ್ಲಿ ತವೇನು ಕಾಯ್ತಾ ಇದೆ, ತವೆ ಹಚ್ತಾರೆ ಇವಾಗ. ಓಕೆ, ಇವಾಗ ನೋಡಿ ಹಿಟ್ಟು ಹದಕ್ಕೆ ಬಂದಿದೆ, ನಾದ್ಕೊಂಡ್ಬಿಟ್ಟು ಈ ಥರ ರೆಡಿಯಾಗಿದೆ. ಸೊ ಇವಾಗ ಹಂಚನು ರೆಡಿಯಾಗಿದೆ. ಸೊ ಇವಾಗ ಜೋಳದ ರೊಟ್ಟಿ ಮಾಡಿವಲ್ಲ ಅದೇ ಥರ ನಾವು ರೊಟ್ಟಿನ ಮಾಡ್ಕೋಬೇಕು. ಇನ್ನೊಂದು ಬೌಲಲ್ಲಿ ಒಂದು ನೀರು ತಗೊಳ್ಳಿ, ಒಂದು ಬಟ್ಟೆ ತಗೊಳ್ಳಿ, ಕಾಟನ್ ಬಟ್ಟೆ ಇರುತ್ತಲ್ಲ ಅದನ್ನ ಯೂಸ್ ಮಾಡಿ. ಸೊ ಅದೇನಕ್ಕೆ ಅಂದರೆ ರೊಟ್ಟಿ ಮೇಲೆ ನೀರು ಹಚ್ಚೋಕ್ಕೆ. ಸೊ ಇದರಲ್ಲಿ ಯಾವುದು ಎಣ್ಣೆ ಯೂಸ್ ಮಾಡಲ್ಲ, ಏನೂ ಯೂಸ್ ಮಾಡಲ್ಲ. ನಿಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು ರೊಟ್ಟಿ, ಯಾವುದೇ ರೊಟ್ಟಿ ಆಗಲಿ, ಸಜ್ಜೆ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ ತುಂಬ ಒಳ್ಳೆಯದು.
ಓಕೆ, ಇವಾಗ ರೊಟ್ಟಿ ಮಾಡಿಲ್ಲ. ಸೊ ಸ್ವಲ್ಪ ತೊಗೊಂಬಿಟ್ಟು ಈ ಥರ. ಸೊ ಇದು ಬ ಇದು ಏನಂತಾರೆ, ಬಡದ ರೊಟ್ಟಿ ಥರ ಅಂತಾರೆ. ಓಕೆ, ಮುಂಚೆ ಬೇಕಾದ್ರೆ ಕೈ ರೊಟ್ಟಿನೂ ಮಾಡ್ತಾಯಿದ್ರು, ಅದು ಬಡದು. ಸೊ ಈ ಥರ ಮಾಡಿದ್ರೆ ರೌಂಡ್ ಶೇಪ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ನೀವು ಡ್ರೈ ಡ್ರೈ ಪೌಡರ್ ಇದೆಯಲ್ಲ, ಅದರದ್ದು ಸಜ್ಜೆ ಹಿಟ್ಟು, ಅದನ್ನೇ ಯೂಸ್ ಮಾಡಿ ರೊಟ್ಟಿ ತಟ್ತಾ ಹೋಗಬೇಕು. ಸೊ ಇವಾಗ ಎಳ್ಳಿತ್ತಲ್ಲ, ಅದನ್ನು ಮೇಲೆ ಉದುರಿಸಿ ಈ ಥರ. ಸಂಕ್ರಮಣದಲ್ಲಿ ಈಸಿ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು ಆ್ಯಕ್ಚುಲಿ ಆರೋಗ್ಯಕ್ಕೂ. ಓಕೆ, ಈ ಥರ ಮಾಡಿದ್ರೆ ರೊಟ್ಟಿ ತಟ್ಕೊಳ್ಳಿ. ಇವಾಗ ಹಂಚು ಕಾದಿದೆ. ಓಕೆ, ಸೊ ಇವಾಗ ರೊಟ್ಟಿ ರೆಡಿ ಆಗಿದೆಯಲ್ಲ, ಸೊ ಅದನ್ನು ನಾವು ಹಂಚ್ ಮೇಲೆ ಹಾಕಬೇಕು. ಓಕೆ, ಸೊ ಒಂದು ಬಟ್ಟೆ ತಗೊಳ್ಳಿ. ಬಟ್ಟೆ ತಗೊಂಡು ಈ ಥರ ನೀರನ್ನು ಹಚ್ತಾ ಹೋಗಿ ಅದಕ್ಕೆ. ಓಕೆ, ಸೊ ಇದು ಬೈಯೋದಷ್ಟರಲ್ಲಿ, ಇದು ರೆಡಿ ಆಗೋಷ್ಟರಲ್ಲಿ ಇನ್ನೊಂದು ರೊಟ್ಟಿನ ರೆಡಿ ಮಾಡ್ಕೋಬೋದು ಆರಾಮಾಗಿ ನೀವು. ಓಕೆ, ಪ್ಯಾರಲಲ್ ವರ್ಕ್ ಅಂತಾರಲ್ಲ, ಆ ಥರ ಪ್ಯಾರಲಲ್ ಪ್ರೊಸೆಸಿಂಗು. <laughs> ಓಕೆ, ಇದನ್ನು ರೊಟ್ಟಿನ ಹಾಕಿ. ಓಕೆ, ನೋಡಿ ಎರಡು ಕಾಣಿಸ್ತಾ ಇದೆ ನಿಮಗೆ. ಓಕೆ, ಅಷ್ಟರಲ್ಲಿ ಇನ್ನೊಂದು ರೊಟ್ಟಿ ಇನ್ನೊಂದು ರೊಟ್ಟಿ ರೆಡಿ ಆಗ್ತಾ ಇದೆ. ಮತ್ತೆ ಎರಡು ಹಚ್ಚೋದ್ರ ಮೇಲೆ. ಸೊ ನೀಟಾಗಿ ರೌಂಡ್ ಶೇಪಲ್ಲಿ ಮಾಡೋದು. ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಬಂದ್ಬಿಡುತ್ತೆ ರೌಂಡ್ ಶೇಪು. ಓಕೆ, ಎಷ್ಟು ರೆಡಿನೂ ಆಗ್ತಾ ಇದೆ ರೊಟ್ಟಿ. ಓಕೆ, ನೋಡಿ ಎಷ್ಟು ಬೇಗ ರೆಡಿ ಆಯಿತು ಇನ್ನೊಂದು ರೊಟ್ಟಿ. ಓಕೆ, ಸೊ ಇಷ್ಟು ದೊಡ್ಡ ಶೇಪ್ ಬಂದಿದೆ ಇವಾಗ. ಸೊ ಈ ರೊಟ್ಟಿನೂ ರೆಡಿ ಆಗಿದೆ. ಸೊ ಇದನ್ನ ತೆಗೆದ್ಬಿಟ್ಟು ಇನ್ನೊಂದು ರೊಟ್ಟಿ ರೆಡಿ ಆಗಿದೆಯಲ್ಲ, ಅದನ್ನು ಹಂಚ ಮೇಲೆ ಹಾಕೋದು. ನೋಡಿ ಈ ಥರ ಹೇಗೆ ಬಂದಿದೆ, ಸ್ಟ್ರಕ್ಚರ್ ಚೆನ್ನಾಗಿ ಬರುತ್ತೆ. ಸೊ ನೀವು ಇವಾಗಲೇ ತಿನ್ಬೋದು, ಇಲ್ಲಾಂದರೆ ನೀವು ಕಡಕ ರೊಟ್ಟಿ ಅಂತೀವಿ ನಮ್ಮ ಕಡೆ ಉತ್ತರ ಕನ್ನಡ ಕಡೆ. ಸೊ ನೀವು ಕಡಕ ರೊಟ್ಟಿ, ಮೊಸರು, ಚಟ್ನಿ, ಎಣ್ಣೆಗಾಯಿ ಪಲ್ಯ ಹಾಕೊಂಡು ತಿನ್ಬೋದು. ಇಲ್ಲ ಜುನುಕ ಅಂತಾರೆ, ಜುನುಕ ಅಂದರೆ ಗೊತ್ತಲ್ಲ, ಕಡಲೆ ಹಿಟ್ಟಲ್ಲಿ ಮಾಡ್ತಾರಲ್ಲ, ಅದನ್ನು ಹಚ್ಕೊಂಡು ತಿನ್ಬೋದು. ಓಕೆ, ಆಮೇಲೆ ಅವರೇಕಾಯಿ ಮಾಡ್ಕೊಂಡು ತಿನ್ಬೋದು. ಓಕೆ, ತುಂಬ ಒಳ್ಳೆಯದು. ಓಕೆ, ಓಕೆ, ಸೊ ಈ ರೊಟ್ಟಿ ರೆಡಿಯಾಗಿದೆ, ನಮ್ಮ ತಟ್ಟೆನೂ ರೆಡಿಯಾಗಿದೆ. ಸೊ ತಟ್ಟೆಯಲ್ಲಿ ರೊಟ್ಟಿ. ಸೊ ಈ ತಟ್ಟೆ ನೋಡಿದ್ರ ಅಂತ ಅನಿಸುತ್ತೆ. ಸೊ ಇದು ಬಿದಿರಿನ ತಟ್ಟೆ. ಓಕೆ, ಅಷ್ಟರಲ್ಲಿ ಇನ್ನೊಂದು ರೊಟ್ಟಿ ರೆಡಿ ಆಗುತ್ತೆ. ಈ ಥರ ನೋಡಿ, ನೀವು ಮತ್ತೆ ಬಟ್ಟೆ ತಗೊಳ್ಳೋದು, ನೀರು ಹಚ್ಚೋದು. ತುಂಬ ಸಿಂಪಲ್ ಇದು. ಒಂದು ಎರಡು ಸರಿ ಮಾಡಿದರೆ ನಿಮಗೆ ಯಾವುದೇ ರೀತಿಯ ರೊಟ್ಟಿ ಬೇಕಾದ್ರೂ ಮಾಡ್ಬೋದು. ಜೋಳದ ರೊಟ್ಟಿ ಆಯಿತು, ಸಜ್ಜೆ ರೊಟ್ಟಿ ಆಯಿತು, ಮತ್ತು ಇನ್ನೊಂದು ರಾಗಿ ರಾಗಿ ರೊಟ್ಟಿನೂ ಮಾಡ್ಬೋದು. ಇನ್ನೊಂದು ಮೆಕ್ಕೆಜೋಳದ ಬರುತ್ತೆ, ಸೊ ಕಾರ್ನ್ ಫ್ಲೋರ್ ಇರುತ್ತಲ್ಲ, ಅದರಿಂದನೂ ಮಾಡ್ಬೋದು. ಅದು ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಸೊ ಒಂದನೇ ರೊಟ್ಟಿ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೋತೆ, ಎರಡನೇ ರೊಟ್ಟಿ ಬೇಗ ಬೇಗ ಆಗುತ್ತೆ. Because ಅನ್ ಅಂಚು ಚೆನ್ನಾಗಿರುತ್ತೆ, ಜಾಸ್ತಿ ಹೀಟ್ ಆಗಿರುತ್ತಲ್ವಾ. ಸೊ ಇವಾಗ ನಿಮಗೆ ಎರಡನೇ ರೊಟ್ಟಿ ಬೇಗ ಆಗುತ್ತೆ. ಅಷ್ಟರಲ್ಲಿ ಇನ್ನೊಂದು ರೊಟ್ಟಿ ರೆಡಿ ಆಗ್ತಾ ಇದೆ. ಓಕೆ, ಮತ್ತೆ ಇದು ಹಚ್ಚೋದು ಅದ್ರ ಮೇಲೆ. ನೋಡಿ ಫ್ರೆಂಡ್ಸ್, ಸಜ್ಜೆ ರೊಟ್ಟಿ ರೆಡಿ ಆಗಿದೆ. ಸೊ ಚೆನ್ನಾಗಿ ಬಂದಿದೆ. ಓಕೆ, ಸೊ ರೊಟ್ಟಿ ರೆಡಿ ಆಗ್ತಾ ಇದೆ. ಇದು ಇನ್ನೊಂದು ರೊಟ್ಟಿನೂ ರೆಡಿ ಆಗ್ತಾ ಇದೆ. ಸೊ ಇವಾಗ ನೋಡಿ, ನಾವು ಎಷ್ಟು ಒಂದು ಹತ್ತು ನಿಮಿಷ ಇದೆ ಅಲ್ವಾ, ಹತ್ತು ನಿಮಿಷದಲ್ಲಿ ಎಷ್ಟು ಎರಡು ಎರಡು ರೊಟ್ಟಿ ಆಯಿತು. ಇನ್ನೊಂದು ರೊಟ್ಟಿನೂ ರೆಡಿ ಆಗ್ತಾ ಇದೆ. ಸೊ ಈ ರೊಟ್ಟಿನ ಏನು ಮಾಡಬೇಕು, ನೀವು ತುಂಬ ದಿನ ಸ್ಟೋರ್ ಮಾಡಿ ತಿನ್ನೋರಿದ್ರೆ ಇದು ರೊಟ್ಟಿ ರೆಡಿ ಆದಮೇಲೆ ಸೊ ಒಂದು ಬಟ್ಟೆ ಹಾಕಿಬಿಟ್ಟು ಬಟ್ಟೆ ಹಾಕಿಬಿಟ್ಟು ನೈಟ್ ಇಟ್ಬಿಡಿ, ಒಂದು ಇದಕ್ಕೆ ಕ್ಲಾತ್ ಮುಚ್ಚಿ ಇಡಬೇಕು. ಓಕೆ, ಇದು ಚೆನ್ನಾಗಿರುತ್ತೆ ನೋಡಿ ಹೇಗಿದೆ ರೊಟ್ಟಿ. ಓಕೆ ಫ್ರೆಂಡ್ಸ್, ಸೊ ಇದು ನಿಮಗೆ ರೊಟ್ಟಿ ಮಾಡೋದನ್ನು ತಿಳಿಸ್ಬೇಕಾಗಿತ್ತು. Thank you.